ಎಲ್ಲ ವೀಕ್ಷಕರಿಗೂ Kannada story channel ಕಡೆಯಿಂದ ನಮಸ್ಕಾರಗಳು. ಬನ್ನಿ ಇವತ್ತಿನ ಕತೆ ಶುರು ಮಾಡೋಣ. ಸಹನಾ, ಆರಾಧ್ಯ ನನ್ನನ್ನು ಸಾಯಿಸೋದಕ್ಕೆ ನೋಡಿದ್ಲು, ಅವಳನ್ನು ಸುಮ್ಮನೆ ಬಿಡಬೇಡಿ, ಪೊಲೀಸ್ ಕಂಪ್ಲೇಂಟ್ ಕೊಡಿ ಅಂತ ಅವಳ ಅಪ್ಪನಿಗೆ ಹೇಳ್ತಾಳೆ. ಸಹನಾ ಮಾತುಗಳನ್ನು ಕೇಳಿಸ್ಕೊಂಡು ಆರಾಧ್ಯಗೆ ಶಾಕ್ ಆಗುತ್ತೆ. ಜೊತೆಗೆ ನನ್ನ ಮೇಲೆ ಇಂಥ ಅಪವಾದ ಮಾಡ್ ಮಾಡ್ತಾ ಇದ್ದಾಳಲ್ಲ, ಇವಳೇ ಬಿದ್ದಿದ್ದು ನೋಡಿದ್ರೆ ನನ್ನ ಮೇಲೆ ಹೇಳಿದ್ದಾಳೆ, ಇಲ್ಲಿ ಏನಾಗ್ತಿದೆ ಅಂತ ಅವಳಿಗೆ ಅವಳೇ ಯೋಚನೆ ಮಾಡ್ತಿದ್ರೆ ಸಹನಾ ಅವಳ ಮೇಲೆ ಇಲ್ಲ ಸಲ್ಲದ ಅಪವಾದ ಮಾಡ್ತಿರ್ತಾಳೆ. ಅವಳಿಗೆ ಮೊದಲಿನಿಂದ ನನ್ನನ್ನು ಕಂಡರೆ ಆಗ್ತಿರ್ಲಿಲ್ಲ, ಆದರೆ ಮೇಲೆ ಮಾತ್ರ ನನ್ನ ಜೊತೆ ಚೆನ್ನಾಗೇ ಇದ್ದಳು. ಅವಳಿಗೆ ನನ್ನನ್ನು ಕಂಡರೆ ಹೊಟ್ಟೆ ಉರಿ, ಅದಕ್ಕೆ ನನ್ನನ್ನು ಸಾಯಿಸೋದಕ್ಕೆ ನೋಡಿದಳೆ ಅಪ್ಪ, ಇವಳನ್ನು ಬಿಡಬೇಡಿ, ಅವಳು ನಾಟಕ ಮಾಡ್ತಾಳೆ, ಅವಳ ಮಾತು ಕೇಳಿ ಅವಳನ್ನು ಸುಮ್ಮನೆ ಬಿಡಬೇಡಿ, ನಾನೇ ಹೇಳ್ತೀನಿ, ನೀನು ದೂರು ಕೊಡಲಿಲ್ಲ ಅಂದರೆ ನಾನೇ ಕೊಡ್ತೀನಿ, ಇವಳಿಂದ ನನ್ನ ಜೀವಕ್ಕೆ ತೊಂದರೆ ಇದೆ ಅಂತ. ಆರಾಧ್ಯ, ಸಾಕು ನಿಲ್ಲಿಸಿ, ಏನೇನೋ ಮಾತಾಡಬೇಡ ಸಹನಾ, ನಾನು ಯಾವಾಗ ನಿನ್ನನ್ನು ನೋಡಿ ಹೊಟ್ಟೆ ಉರಿ ಪಟ್ಟಿದ್ದೀನಿ? ನಾನು ಯಾವಾಗ ನಿನ್ನನ್ನು ಸಾಯಿಸೋದಕ್ಕೆ ನೋಡಿದೆ? ಮಾತಾಡೋ ಮುಂಚೆ ಏನು ಮಾತಾಡ್ತೀನಿ ಅಂತ ಕರೆಕ್ಟಾಗಿ ಮಾತಾಡು. ಇದೇ ಮಾತು ನೀನು ಚೆನ್ನಾಗಿದ್ದು ಹೇಳಿದರೆ ನಿನ್ನನ್ನು ಏನು ಮಾಡ್ತಿದ್ನೋ ನನಗೆ ಗೊತ್ತಿಲ್ಲ. ಮಾತಾಡ್ತೀನಿ ಅಂತ ಇನ್ನೊಬ್ಬರ ಬಗ್ಗೆ ಏನು ಬೇಕೋ ಅದನ್ನು ಮಾತಾಡಬಾರ್ದು. ಸಹನಾ, ನೋಡಿದ್ರಾ ನೀವೆಲ್ಲ ಇದ್ರೂ ಯಾವ ರೀತಿ ಮಾತಾಡಿದ್ದಾಳೆ, ನನ್ನನ್ನು ಏನು ಮಾಡ್ತಿದ್ಲು ಅಂತ ಅವಳಿಗೆ ಗೊತ್ತಿರಲಿಲ್ವಂತೆ. ಅವಳು ಮಾತಲ್ಲೇ ಅರ್ಥ ಆಗಿಲ್ವಾ, ಅವಳು ನನ್ನನ್ನು ಸಾಯಿಸಬೇಕು ಅಂತಾನೆ ಇದ್ದಾಳೆ, ಅವಳು ನನಗೇನಾದರೂ ಮಾಡ್ತಾಳೆ ಅಪ್ಪ, ಇವಳಿಂದ ನನ್ನನ್ನು ಕಾಪಾಡು. ಆರಾಧ್ಯ ರಾಹುಲ್ ಕಡೆ ತಿರುಗಿ, ರಾಹುಲ್ ಯಾಕೋ ಸುಮ್ಮನೆ ನಿಂತಿದ್ದೀಯಾ? ಇವಳು ಯಾವ ರೀತಿ ನನ್ನ ಮೇಲೆ ಸುಮ್ಮನೆ ಇಲ್ಲದೇ ಇರೋ ಅಪವಾದನೆಲ್ಲ ಹೊರಿಸ್ತಿದ್ದಾಳೆ, ನೀನಾದರೂ ಮಾತಾಡೋ, ನಾನು ಆ ಥರ ಹುಡುಗಿ ಅಲ್ಲ ಅಂತ. ಇಷ್ಟೊತ್ತವರೆಗೂ ಸುಮ್ಮನೆ ಇದ್ದ ರಾಹುಲ್, ಆರಾಧ್ಯ ನೀನು ಏನೂ ಯೋಚನೆ ಮಾಡಬೇಡ, ಅವಳು ಏನೋ ಹೇಳಿದಳು ಅಂದ ತಕ್ಷಣ ಅದು ನಿಜ ಆಗಲ್ಲ, ನೀನು ಏನು ಅಂತ ನನಗೆ ಗೊತ್ತು ಅಂತ ಆರಾಧ್ಯಗೆ ಹೇಳಿ ಸಹನಳಿಗೆ, ಸಹನಾ ಯಾಕೆ ಈ ರೀತಿ ಎಲ್ಲ ಆರಾಧ್ಯ ಮೇಲೆ ಹೇಳ್ತಿದ್ದೀಯಾ? ಅವತ್ತು ನೀನು ರಸ್ತೆ ಮಧ್ಯದಲ್ಲಿ ಅಳ್ತಾ ನಿಂತಿದ್ದಾಗ ನಿನ್ನ ಪರವಾಗಿ ಬಂದು ಎಲ್ಲರನ್ನು ಎದುರಿಸಿದ್ದು ಆರಾಧ್ಯ, ನಿನಗೆ ಒಳ್ಳೆ ಫ್ರೆಂಡ್ ಆಗಿದ್ದಳು, ಅಂಥದ್ರಲ್ಲಿ ಅವಳ ಬಗ್ಗೆ ನೀನು ಯಾಕೆ ಈ ರೀತಿ ಮಾತಾಡ್ತಿದ್ದೀಯಾ? ಸಹನಾ, ಏಯ್ ನೀನು ಸುಮ್ಮನೆ ಇರೋ, ರೋಡಲ್ಲಿ ನಿಂತ್ಕೊಂಡು ಹೋಗೋ ಹುಡುಗಿರ್ನೆಲ್ಲ ನಿಂತ್ಕೊಂಡು ರೇಗಿಸ್ತಿರ್ತೀಯ, ನೀನು ನನಗೆ ಹೇಳೋದಕ್ಕೆ ಬಂದಿದ್ದೀಯಾ? ನನಗೆ ಅನಿಸುತ್ತೆ ನೀನು ಇವಳ ಜೊತೆ ಸೇರಿದ್ದೀಯಾ ಅಂತ. ರಾಹುಲ್, ಏಯ್ ನ್ಯಾಲಿಗೆ ಬಿಗಿ ಹಿಡಿದು ಮಾತಾಡು, ಏನೇನೋ ಮಾತಾಡಬೇಡ. ಚಂದ್ರಶೇಖರ್, you idiot, ಎಷ್ಟೋ ಧೈರ್ಯ, ನನ್ನ ಮುಂದೆನೇ ನನ್ನ ಮಗಳಿಗೆ ಏನೋ ಮಾತಾಡ್ತಿದ್ದೀಯಾ, ನಾನು ಮಾತ್ರ ಇವಳನ್ನು ಸುಮ್ಮನೆ ಬಿಡಲ್ಲ, ನನ್ನ ಮಗಳನ್ನು ಸಾಯಿಸೋದಕ್ಕೆ ನೋಡ್ತಾಳಾ, ದೀರ್ಘ ಜೀವನ ಜೈಲಿನಲ್ಲಿ ಇರಬೇಕು, ಆ ಥರ ಮಾಡ್ತೀನಿ, ಅವಳನ್ನು ಮಾತ್ರ ಬಿಡಲ್ಲ. ರಾಹುಲ್, ಅಂಕಲ್, ಆರಾಧ್ಯ ಆ ಥರ ಹುಡುಗಿ ಅಲ್ಲ, ದಯವಿಟ್ಟು ಆ ಥರ ಮಾಡಬೇಡಿ, ಅವಳು ಏನೂ ಮಾಡಿಲ್ಲ, ಸಹನಾ ಏನೋ ತಪ್ಪು ತಿಳ್ಕೊಂಡಿದ್ದಾಳೆ ಅನಿಸುತ್ತೆ. ಚಂದ್ರಶೇಖರ್, ನನ್ನ ಮಗಳು ಆ ಥರ ಹೇಳಿದ್ದಾಳೆ ಅಂದರೆ ಇವಳು ಏನೋ ಮಾಡಿರ್ತಾಳೆ, ಸುಮ್ಮ ಸುಮ್ಮನೆ ಯಾರೂ ಹೇಳಲ್ಲ. ಇಷ್ಟೆಲ್ಲ ಆಗ್ತಿದ್ರು ಚಂದ್ರಶೇಖರ್ ಅವರ ಹೆಂಡತಿ ಏನೂ ಮಾತಾಡೋದಿಲ್ಲ ಅಂದರೆ ಅವರಿಗೆ ಅಪ್ಪ ಮಗಳ ಬಗ್ಗೆ ಅಲ್ಪ ಸ್ವಲ್ಪ ಗೊತ್ತಿತ್ತು. ಈ ಹುಡುಗಿ ಮಾತಾಡಿದ ರೀತಿಯಲ್ಲೇ ಗೊತ್ತಾಗುತ್ತೆ ಈ ಹುಡುಗಿ ತುಂಬ ಒಳ್ಳೆಯವಳು ಅಂತ. ನಿನ್ನೆಯಿಂದ ಇವಳನ್ನು ಕಾತ್ಕೊಂಡು ಕೂತಿದ್ದಾಳೆ. ಅವಳು ಆ ಥರ ಮಾಡಿದರೆ ಅವಳನ್ನು ಅಲ್ಲೇ ಬಿಟ್ಟು ಹೋಗಬಹುದಿತ್ತು, ಆದರೆ ಅದು ಬಿಟ್ಟು ಆಸ್ಪತ್ರೆಗೆ ಯಾಕೆ ಸೇರಿಸ್ತಿದ್ಲು? ಈ ಅಪ್ಪ ಮಗಳು ಇಬ್ಬರು ಏನೋ ಮಾಡ್ತಿದ್ದಾರೆ, ನೋಡೋಣ ಆ ಹುಡುಗಿಗೆ ಏನಾದರೂ ಇವರಿಂದ ಆಗಬೇಕು, ಆಗ ನಾನು ಮಾತ್ರ ಸುಮ್ಮನೆ ಬಿಡಲ್ಲ ಅಂತ ಅಂದ್ಕೊಂಡು ನೋಡ್ತಿರ್ತಾರೆ. ಸಹನಾ, ಅಪ್ಪ ಅವನ ಹತ್ರ ಏನು ಮಾತು, ಮೊದಲು ಪೊಲೀಸ್ ಅವರಿಗೆ ತಿಳಿಸಿ ಬಂದು ಅವಳನ್ನು ಕರೆದುಕೊಂಡು ಹೋಗಲಿ, ಜೈಲಿನಲ್ಲಿ ಇದ್ದರೆ ಅವಳಿಗೆ ಬುದ್ಧಿ ಬರುತ್ತೆ. ಚಂದ್ರಶೇಖರ್ ಅವರು ಸಹನಾ ಹೇಳಿದ್ದಕ್ಕೆ ಸರಿ ಅಂತ ಹೇಳಿ ಪೊಲೀಸ್ಗೆ ಫೋನ್ ಮಾಡಿ ಬರೋದಕ್ಕೆ ಹೇಳ್ತಾರೆ. ಆರಾಧ್ಯಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ತುಂಬ ಬುದ್ಧಿವಂತ ಮತ್ತು ಧೈರ್ಯವಂತೆ ಆಗಿದ್ದವಳು ಒಂದು ಕ್ಷಣ ಅವಳಿಗೆ ಏನೂ ಗೊತ್ತಾಗ್ತಿಲ್ಲ, ಸುಮ್ಮನೆ ಕೂತ್ಕೋತಾಳೆ. ಸ್ವಲ್ಪ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ಯೋಚನೆ ಮಾಡಿ ರಾಹುಲ್ಗೆ, ರಾಹುಲ್ ಅವರು ಬಂದು ನನ್ನ ಕರ್ಕೊಂಡೋಗ್ಲಿ, ನೀನು ಹೋಗಿ ಹೇಗಾದರೂ ಮಾಡಿ ಆ ಮಾಲ್ನಲ್ಲಿ ನಡೆದಿರೋ C C T V footage ತಗೋತೀಯಾ? ಈಗ ನಾನು ಎದುರ್ಕೊಂಡ್ರೆ ಇವರು ನನ್ನ ಎದುರಿಸ್ತಾನೆ ಇರ್ತಾರೆ, ನಾನು ಬುದ್ಧಿವಂತಿಕೆಯಿಂದ ಇದರಿಂದ ಪಾರಾಗಬೇಕು, ಪ್ಲೀಸ್ ಇದೊಂದು ಸಹಾಯ ಮಾಡು. ರಾಹುಲ್, ಇದಕ್ಕೆಲ್ಲ ಅಷ್ಟೊಂದು ಕೇಳೋ ಅವಶ್ಯಕತೆ ಇಲ್ಲ ಆರಾಧ್ಯ, ನಾನು ನಿನ್ನ ಗೆಳೆಯ, ನಿನಗೇನೇ ಸಮಸ್ಯೆ ಬಂದರೂ ನಾನು ನಿನ್ನ ಜೊತೆ ಇರ್ತೀನಿ, ಏನೂ ಯೋಚನೆ ಮಾಡಬೇಡ. ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ಅವನಿಗೆ ಆ ಮಾಲ್ ಓನರ್ ಗೊತ್ತು, ಅವನ ಕಡೆಯಿಂದ ಹೇಗಾದರೂ ಮಾಡಿ ತರ್ತೀನಿ, ನೀನು ಏನೂ ಯೋಚನೆ ಮಾಡಬೇಡ, ನಿನ್ನ ಜೊತೆ ನಾನಿರ್ತೀನಿ. ಆರಾಧ್ಯ, ಇಷ್ಟು ಹೇಳಿದ್ದೆಲ್ಲ ಅಷ್ಟೇ ಸಾಕು, ಚಿಕ್ಕ ವಯಸ್ಸಿಂದ ಎಷ್ಟೋ ಕಷ್ಟಗಳನ್ನು ನೋಡಿ ಒಬ್ಬಳೇ ಎದುರಿಸಿ ಬದುಕಿ ತೋರಿಸಿದ್ದೀನಿ, ಅಂಥದ್ರಲ್ಲಿ ಈಗ ನಾನು ಮಾಡದೇ ಇರೋ ತಪ್ಪಿಗೆ ಹೆದರ್ಕೊಂಡು ಕೂತ್ಕೋತೀನ? ಇಲ್ಲ. ಇವಾಗ ಸ್ವಲ್ಪ ಅವಳು ಹೇಳೋದು ಕೇಳಿ ಶಾಕಲ್ಲಿ ಆ ಥರ ಭಾವನಾತ್ಮಕ ಆದೆ ಅಷ್ಟೆ. ಇವಾಗ ಯೋಚನೆ ಮಾಡಿದ ಮೇಲೆ ಗೊತ್ತಾಗ್ತಿದೆ ಇದೆಲ್ಲ ನನ್ನನ್ನು ಬೇಕು ಅಂತಾನೆ ಸಿಗಿಸೋದಕ್ಕೆ ಈ ಥರ ಮಾಡಿದ್ದಾಳೆ ಅಂತ. ರಾಹುಲ್, ಹೌದು, ನನಗೂ ಹಾಗೆ ಅನ್ನಿಸ್ತಿದೆ. ಸರಿ, ನಾನು ಈಗಲೇ ಹೋಗ್ತೀನಿ, ಲೇಟ್ ಆದರೆ ನಿನಗೆ ಸಮಸ್ಯೆ ಆಗುತ್ತೆ, ನಾನು ಬೇಗ ಬರ್ತೀನಿ ಅಂತ ಆರಾಧ್ಯಗೆ ಹೇಳಿ ಅವಳ ಗೆಳೆಯನ ಸಹಾಯ ತಗೊಂಡು ಸಿ ಸಿ ಟಿ ವಿ ತುಣುಕನ್ನು ತೆಗೆದುಕೊಳ್ಳಲು ಹೋಗ್ತಾನೆ. ಚಂದ್ರಶೇಖರ್ ಅವರು ಪೊಲೀಸ್ ಅವರಿಗೆ ಫೋನ್ ಮಾಡಿದ್ರಿಂದ ಪೊಲೀಸ್ ಅವರು ಬರ್ತಾರೆ. ಆಸ್ಪತ್ರೆಗೆ ಬಂದು ಏನು ಅಂತ ವಿಚಾರಿಸಿದಾಗ ಸಹನಾ, ಆರಾಧ್ಯ ನನ್ನನ್ನು ಕೊಲ್ಲೋದಕ್ಕೆ ನೋಡಿದ್ದಾಳೆ, ಹಾಗಾಗಿ ಅವಳ ಮೇಲೆ ನಾನು ದೂರು ಕೊಡ್ತೀನಿ ಅಂತ ಹೇಳ್ತಾಳೆ. ಅವಳ ಅಪ್ಪ ಕೂಡ ಹೌದು, ಇವಳ ಮೇಲೆ ದೂರು ಕೊಡ್ತೀವಿ, ಕರೆದುಕೊಂಡು ಹೋಗಿ, ನನ್ನ ಮಗಳನ್ನು ಸಾಯಿಸೋದಕ್ಕೆ ನೋಡಿರೋ ಇವಳನ್ನು ಮಾತ್ರ ಸುಮ್ಮನೆ ಬಿಡಬೇಡಿ ಅಂತ ಹೇಳಿದಾಗ ಪೊಲೀಸ್ ಅವರು ಆಸ್ಪತ್ರೆಯಲ್ಲೇ ಸಹನಾ ಕೈಲಿ ಕಂಪ್ಲೇಂಟ್ ಬರ್ಸ್ಕೊಂಡು ಆರಾಧ್ಯನ ಕರೆದುಕೊಂಡು ಹೋಗ್ತಾರೆ. ಆರಾಧ್ಯ ಅದಕ್ಕಿಂತ ಮುಂಚೆ ಸಹನಾಗೆ, ನಾನು ಏನೂ ತಪ್ಪು ಮಾಡಲ್ಲ ಅಂತ ನಿನಗೆ ಚೆನ್ನಾಗಿ ಗೊತ್ತು, ಆದರೂ ನನ್ನ ಮೇಲೆ ಸುಳ್ಳು ಅಪವಾದ ಮಾಡಿ ಜೈಲಿಗೆ ಕಳಿಸ್ತಿದ್ದೀಯಾ, ಇರಲಿ ಅಂತ ಹೇಳಿ ಅವರ ಜೊತೆ ಹೋಗ್ತಾಳೆ. ಆರಾಧ್ಯ ಮೇಲೆ ಬಂದಿರೋ ಅಪವಾದವನ್ನು ಸುಳ್ಳು ಅಂತ ನಿರೂಪಿಸುವವರು ಯಾರು? ಮುಂದುವರಿಯುತ್ತದೆ. ಧನ್ಯವಾದಗಳು. ಕತೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.